ಇವಾಗ ಎದ್ದು ಬಂದನಾ? ಗುಡ್ ಮಾರ್ನಿಂಗ್ ಹೇಳು ತಂಗಿಗೆ. ಮುದ್ದು, ನೀನು ಗುಡ್ ಮಾರ್ನಿಂಗ್ ಹೇಳು.
ಅದೆಲ್ಲ ಸಿಗ್ನಲ್ ಇಲ್ಲ ಅವನ್ಗೆ.
Good morning. ನಾನು ಇವಳು ಎಬ್ಬರಿಸ್ತಿಲ್ಲ, ಎದಳ್ತಿರ್ಲಿಲ್ಲ.
ಇಬ್ಬರಿಗೂ have a nice day.
ಏನು
ಹೇಳು ಮುದ್ದು, ಅವಳು ಎಲ್ಲರಿಗೂ ಹೇಳ್ತಾವಳೆ, ಡ್ಯಾನ್ಸ್ ಮಾಡ್ತವ್ರೆ.
ಏನ್ ಬಂದಲ್ಲ, ಏನ್ ಹೇಳ್ಕೊ ಬಂದಲ್ಲ, ಬನ್ನಿ ಇಲ್ಲಿ.
ಆ ಬಂಗಾರ.
ಏ ಕೋಕ ಕೋಳಿ ಹೇಳು. ಕೋಳಿಯಾ ಬರುತ್ತೆ ತಾನೇ ಓಡಿಸ್ ನಿಂಗೆ ಕೋಳಿ. ಓಯ್ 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 ಓಯ್, ಎಲ್ಲಿಗೆ ಹೋಯ್ತಾ ಇದ್ದೀರಾ? ಇಲ್ಲಿ ಬನ್ನಿ ಮೇಗಡಿ ಕಡೆಗೆ ಸೈಡಿಗೆ. ಏನು
ಇರುವೆ.
ನೀನು ಸ್ಲಿಪ್ಪರ್ ಕಂಡ್ರೆ ಅಷ್ಟು ಲವ್ ಜಾಸ್ತಿ. ಏನಮ್ಮ?
5-6 ವರ್ಷ ಸ್ಲಿಪ್ಪರು ಏನು ಚೆನ್ನಾಗಲ್ಲ.
ಕೆಲವೊಂದು ಚೆನ್ನಾಗಿರುತ್ತೆ. ಅಂದ್ರೆ ಯಾವ ಥರ ಅಂದ್ರೆ ಗೊತ್ತಾ, ಒಂದು ಸ್ವಲ್ಪ ಜಾಸ್ತಿ ಪಟ್ಟಿ ಅವೆಲ್ಲ ಇರ್ತಾವಲ್ಲ, ಅವು ಚೆನ್ನಾಗಿರ್ತವೆ.
ಎದ್ದು ಮೊಬೈಲ್ ಹಿಡಿದ್ಬಿಡ್ತಲ್ಲ ತೆಗಿ.
ಯಾಕೆ ಹೂವು ಮಾಡ್ಕೊಂಡಿಲ್ಲ?
ಹರಳ್ಳಿ ಅಂತ ಬಿಟ್ಟಿದ್ದೀನಿ.
ಫುಲ್ ಹಳ್ಳೈತೆ, ಯಾಕೆಂದ್ರೆ ಸ್ಟೋರೇಜ್ ಫುಲ್ ಆಗ್ಬಿಡುತ್ತೆ.
ನಾಳೆಗೆ ಮಾಡ್ತೀನಿ, ಮಾಡೋದೇ ಬೇಡ, ಹೋಗಿ ನಮ್ಮ ಮನೆಗ ಅಂತ ಅಂದೆ.
ಅಲ್ಲ, ಎಷ್ಟು ಚೆನ್ನಾಗಿ ಚಿತ್ರಾನ್ನ ಮಾಡ್ತಿದೆ. ಆ ಸಣ್ಣ ಸಣ್ಣ ಈರುಳ್ಳಿ ಆಗುತ್ತಾ?
ಬಂದ್ ಮಾಡುತ್ತಲ್ಲ ಇನ್ನೊಂದಿನ ಅಂತ ಅಂತ ಕೊಟ್ರೆ ಮತ್ತೆಲ್ಲ ದುಡ್ಡು ಕೇಳ್ತಾ ಇತ್ತು ಮಾಡಕ್ಕಿಂತ.
ಹೇಳು ಇವಾಗ ಹೇಳು, ಮಾತಾಡಿ.
ಆಯ್ತು ಏನೇ ಅಕ್ಕ,
ಅಲ್ಲ, ನಾವ್ ಎದ್ದೇಳೋತಿ ತಿಂಡಿ ಮಾಡ್ಬೇಕು ತಾನೆ. ನೆನ್ನೆ ಎಲ್ಲ ಚಿಕನ್ ತಿನ್ಬಿಟ್ಟು.
ನಮಗೂ ನಿದ್ದೆ ಬರ್ತವೆ.
ನಿನ್ನೆ ನೆಂಟ್ರ ಬಂದ್ ಮಾಡ್ಬೇಕಾಯ್ತು ಎದ್ದಿ.
ಆ
ನೀವೇ ನೆಂಟ್ರ ಅಂತ ಕಾಲಿನ ಥರ.
ಹಂಗಾರೆ ಈಗ ನನ್ನ ನೆಂಟ್ರ ಅಲ್ವಾ?
ನೆಂಟ್ರೆ.
ಏ ಹೇಳೆ.
ಅಲ್ಲ ಕಣೆ, ಅಲ್ಲ.
ನೆಂಟ್ರು. ಹೌದು.
ಅದು
ಅಲ್ಲ ಸಾಬ್ರು ದೇವ್ರು,
ಮಾಡಿಸ್ತಾಳಲ್ಲ, ಅದಕ್ಕೆ ನಿನ್ ನೆಂಟ್ರಲ್ಲ ಮಾಡು ಮಾಡು.
ನಮ್ಗೇನ್ ಬೇಜಾರಿಲ್ಲ. ಯಾಕೆ ಮಾಡ್ತಾ ಇಲ್ವಾನೆ? ಮನೆ ಕಸ ಗುಡಿಸ್ದೆ, ಮನೆ ಒರೆಸ್ದೆ ಬೆಳಗ್ಗೆ ಎದ್ದ ತಕ್ಷಣ.
ಬರೀ
ನಿನ್ ಮುಖ ನೋಡ್ಕ.
ಆ ಆ ಎಷ್ಟೊಂದು ಕೆಲಸ ಮಾಡಿಸ್ಬಿಟ್ಟು ರಾತ್ರಿ ನಿಮ್ಗೆಲ್ಲ ಎಂಟರ್ಟೈನ್ಮೆಂಟ್ ಮಾಡಿದೆ.
ವ್ಲಾಗ್ ಮಾಡೋದ್ ಬಿಟ್ಟು ಇನ್ನೇನು ಮಾಡಿಲ್ಲ ನೆನ್ನೆಯಿಂದ. ಅದೊಂದು ಮಾಡಿದ್ರಿ, ಮನೆಯೆಲ್ಲ ಗಲೀಜ್ ಮಾಡಿಸಿ ಬೈಸಿ.
ಆ ಅಲ್ಲ, ಇಷ್ಟೆಲ್ಲ ಮಾಡ್ಕೊಟ್ಟಿದ್ದೀನಿ, ಮನೆಗೆ ಬಂದ್ಬಿಟ್ಟು ಏನು ಮಾಡಿಲ್ಲ ಏನು ಮಾಡಿಲ್ಲ ಅಂತೀಯಲ್ಲ.
ಆಯ್ತು ಬಿಡು.
ಆ ಒಪ್ಕೊಂಡಾ?
ಒಪ್ಕೊಂಡೆ.
ಇವಾಗ ನೋಡಿ ಎಷ್ಟು ನೀಟಾಗಿ ಮನೆ ಕ್ಲೀನ್ ಮಾಡಿದ್ದೀನಿ.
ನೀನ್ ಹಿಂಗೆ ಸೋಂಬೇರಿ ಅಂತ ನಾನು ಒಪ್ಕೊಂಡೆ.
ಯಾರು ಸೋಂಬೇರಿ?
ನೀವು
ಹ್ಞೂ ನಾನೇ.
ಡೈಲಿ 4 ಗಂಟೆಗೆ ಎದ್ದು ವ್ಲಾಗ್ ಮಾಡ್ತಿರ್ತೀರಪ್ಪ.
ಹಾಂ ನೋಡು, ನಾ ಸೋಂಬೇರಿನಾ ಕೇಳು ಅಂಕಿತ ಅಲ್ವಾ? ಅಂಕಿತನ ಸೋಂಬೇರಿನ ಅಂಕಿತ?
ಬೆಳಗ್ಗೆನೆ ಉಳಿಸ್ತಿದ್ದಾರೆ
ಮತ್ತೆ
ನಾನು ಸೀರಿಯಸ್ ಆಗಿ ಏನಾಯ್ತು ಅನ್ಕೊಂಡೆ ಅವತ್ತು.
ನಾನ್ ನಂಗ್ ಗೊತ್ತಿತ್ತು ಇವಳು ಡೌ ಮಾಡ್ತಾಳೆ ಅಂತ.
ನಾನು ಮೇ ಬಿ ಇರ್ಬೋದು ಅನ್ಕೊಂಡೆ, ಆದ್ರೂ ಏನಾಯ್ತು, ಅಣ್ಣ
ಎಲ್ಲ ಟೈಮು ಒಂದೇ ಥರ ಇರಲ್ಲ, ಹಂಗೆ ಡಿಸೈಡ್ ಮಾಡಬೇಡಿ.
ಏನಾದ್ರು ಅಂದ್ರ ಅಂತ ಯೋಚನೆ ಮಾಡ್ತಾ ಇದ್ದೆ.
ನಿಂಗೆ ಅಕ್ಕ ಹಂಗೆಲ್ಲ ನೀನ್ ಹೇಳಕ್ ಬರ್ಬೇಡ.
ಹಾಂ
ಅಣ್ಣ ನೀನ್ ಹೊಳ್ಳ ಅಷ್ಟು ಅವ್ರೆ, ನೀನು ಏನು ಇದ್ ಮಾಡಲ್ಲ.
ಏನು ಅಲ್ಲೋ, ಯಾಕೆ ಕಳ್ಸಿಲ್ಲ ಅಂತ ನಾನು ನಿಮ್ಮ ಅಣ್ಣ ನನ್ನ ಅಷ್ಟೆಲ್ಲ ಅಷ್ಟೆಲ್ಲ ಕನ್ಸ್ಕೊಂಡ್ಬೇಡ.
ಏನು ಆಯ್ತು ಬಿಡವ್ವ.
ನಿಮ್ಮೂರು ಓದನೆ ತಡ್ಕೊಂಡಿರೋದೇ ಅವನು ಅವ್ರ ಪುಣ್ಯ.
ನಾನು ಅಣ್ಣನ್ ನಂಬ್ತೀನೋ ಅಷ್ಟು ನೀನ್ ನಂಬಲ್ಲ, ಹೋಗು.
ಯಪ್ಪ, ಏ ನಿಮ್ಮ ಅಣ್ಣ ಹೊರ್ಗಡೆಯಿಂದ ಬಂದಿರೇನು? ಹಾ, ನನ್ನನ್ನೇ ನಂಬಲ್ಲ ಅಂತೀಯಲ್ಲ ನೀನು.
ಅವಳು
ರೋಹಿಣಿ ಸುಮ್ಮನೆ ಇದೆಯಲ್ಲ ರೋಹಿಣಿ, ನೀನು ನನ್ನ ನಂಬಲ್ವಾ?
ನನ್ನ ಡಿಕ್ಷನರಿಲಿ ವರ್ಡ್ಸ್ ಇಲ್ಲ ಅನ್ನಿ.
ನಿಮ್ ಬಗ್ಗೆ ವರ್ಣನೆ ಮಾಡಕ್ಕೆ ಡಿಕ್ಷನರಿಲಿ ಯಾವುದೇ
ಏಯ್ I video ಮಾಡ್ತಾ ಇದೀನಿ ಕಂಡಿಲ್ಲ, ನನ್ನ ಬಗ್ಗೆ ಒಳ್ಳೆ ಮಾತಾಡಿ ಬರೀ ಎಲ್ಲ ಡ್ಯಾಮೇಜ್ ಸ್ಟೇಟ್ಮೆಂಟ್ ಕೊಡ್ತಾ ಇದ್ದೀರಾ.
ಅದೇ ಕಂಟೆಂಟ್ ಆಗಿ ಹಾಕ್ಯಾ ಚೆನ್ನಾಗಿರುತ್ತೆ.
ನನ್ನ ಬಗ್ಗೆ ಮಾತಾಡಕ್ಕೆ ಡಿಕ್ಷನರಿ ವರ್ಡ್ಸ್ ಇಲ್ವಂತೆ ಅನ್ನಿ.
ಒಬ್ರು ರೆಡಿ ಮಾಡ್ಕೊಂಡು ಹೋಗಿ
ಓ, ಅದೇ
ಹಂಗ ನನ್ನ ಬಗ್ಗೆ ಎಷ್ಟು ಹೊಗ್ಳುತ್ತೀರಾ ಹೊಗ್ಳೂರಿಲ್ಲ. ಇನ್ನು ಏನೇನು ಟ್ಯಾಲೆಂಟ್ ಐತೆ ಹೊಗ್ಳಿ.
ಯಾಕೋ ನೆನ್ಪೇ ಆಗ್ತಿಲ್ಲ ಕಣೆ, ಏನ್ ಮಾಡಿದ್ಯಾ ಅಂತದ?
ಅಲ್ಲ, ನೀವು ತಾನೇ ನಾನು ಏನೇನು ಮಾಡಿದ್ದೀನಿ ಅಂತ ಹೊಗ್ಳುತ್ತಾ ಇರೋದು.
ಸೂಪರ್ ಇದು. ಬಟ್ಟೆಗೆ ಸಾಕು, ಅಷ್ಟೇ ಸಾಕು ಅದೆಲ್ಲ.
ಹಾ
ನಿಮ್ ಮಗುನ ತುಂಬಾ ಚೆನ್ನಾಗಿ ನೋಡ್ಕೊತೀರಾ.
ಮದ್ವೆಲ್ ಬತ್ತೀಯಾ, ಮೇಕಪ್
ಹಾ,
ಈಗ ನಾಳೆಗೆ
ಮಾಡ್ಕತೀಯಾ?
ನಿನಗೆ ಯಾವ ಆ್ಯಂಗಲಲ್ಲಿ ನಾನು ಮೇಕಪ್ ಮಾಡ್ಕೊಂಡಿರ್ತೀನಿ ಅಂತ ಕಾಣಿಸುತ್ತೆ.
ನಾಳೆಗೆ ನಡೋದು ಅನ್ಸುತ್ತೆ ಅವನಿಗೆ.
ಹಂಗಾರ್ ಮಾಡೇ ಇಲ್ವಾ? ಚೂರು ಹಚ್ಚೇ ಇಲ್ವಾ?
ಅಲ್ಲ, ನಾನು ಮನೆ ಹತ್ರ ಇದ್ದಾಗಲೂ ನಾನು ಮೇಕಪ್ ಮಾಡ್ಕೊಂಡು ಮಾಡ್ತೀನಿ ಅಂತ ನೋಡಿದ್ಯಾ ಅಂಕಿತ ನೀನು? ನೆನ್ನೆನೂ ನೋಡ್ದ ಅಂಕಿತ ಏನು ಮೇಕಪ್ ಇತ್ತು ಅಂತ?
ಏ, ನಾನ್ ಮದ್ವೆಲ್ ಹೇಳಿದ್ದು ಮನೇಲಿ ಅಂತದ್ನ.
ಮದ್ವೆ.
ಜನ ಬಿಡಕಲ್ಲ ಇನ್ನ ಇಬ್ರದ್ದು ಮುಗಿಯೋವರೆಗೂ ಏನೋ.
ಮದುವೆ ಫಂಕ್ಷನ್ಗಳಲ್ಲಿ ಮಾಡ್ಕೊಳ್ಳಿಲ್ಲ ಅಂದ್ರೆ ಹುಡುಗಿರಂದ್ರೆ ವೇಸ್ಟು ಮೇಕಪ್ ಇಲ್ಲ ಅಂದ್ರೆ.
ನಿನ್ನ ವರ್ಣನೆ ಮಾಡಕ್ ಯಾಕೋ ಇವ್ರು ಹೇಳ್ದಂಗೆ ಡಿಕ್ಷನರಿಲಿ ವರ್ಡ್ಸ್ ಇಲ್ಲ, I mean ಮೂಡಿಲ್ಲ ಹೇಳಕ್ಕೆ.
ಮಾಡಲ್ಲ ಮಾಡಲ್ಲ ಅಂತ ಒಂದೊಂದಾಗ ಒಂದೊಂದಾಗ ಕಾಫಿ ಮಾಡಿಸ್ತವ್ರೆ.
ಅಯ್ಯೋ, ಅದು ಹೋಗ್ಲಿ ಅದ್ಕೆ ಕಾವ್ಯ ನಾನು
ಅದೇ ಬೆಡ್ ಮಾಡಕ್ ಇದ್ ಮಾಡ್ತಿರೋದಾ? ಮೆಣಸು ಗಿಡ ಹಾಕಿದ್ದೀರಾ?
ಈ ಕಡೆ ಈ ವರ್ಷ ಶುಂಠಿ ಇರ್ಬೇಕು, ಜನವೇ ಎಲ್ಲ ಹೋಗಿ ನಾಳೆಂದಂಗೆ ಆಗ.
ಹಾ, ಅಯ್ಯೋ ಈಗೆಲ್ಲ ಹೊರಗಡೆ ಕೆಲಸ ಮಾಡೋರು ಬಿಸಿಲು ಬಿಸಿಲು ಅಂತ ಎಲ್ಲ ಕಮ್ಮಿ ಆಗ್ಬಿಟ್ಟವ್ರೆ.
ಜನವೇ ಇಲ್ಲ.
ಏನು ಏನು ಏನು
ಏನ್ ಗೊತ್ತು?
ನೀನು ಅಷ್ಟು ಫೋನ ತಾಂಡಿದ್ದು ನನಗೆ ಗೊತ್ತು.
ಹ್ಮ್, ಯಾರ್ ಹೇಳಿದ್ದು?
ಗೊತ್ತು,
ಯಾರಲ್ಲ, ನಾನು ಫೋನೆಲ್ಲ ನೋಡಿದೆ.
ನನಗೆ ಗೊತ್ತು. ಫೋನಲ್ಲೇಯ
ಆ?
ಫೋನಲ್ಲಿ ನೋಡೋಕೆ ಚಾನ್ಸೇ ಇಲ್ಲ.
ಅಷ್ಟೇ.
ವರ್ಣನೆ ಮಾಡೋಕ್ಕೆ ಡಿಕ್ಷನರಿನಲ್ಲಿ ವರ್ಡ್ಸ್ ಇಲ್ವಂತೆ, ಅದು ಅವ್ರ ಡಿಕ್ಷನರಿನಲ್ಲಿ.
ಹಂಗಂದ್ರೆ ಏನದ? ಹಂಗಂದ್ರೆ ಏನು ಹೇಳು, ಅರ್ಥ ಆಗಂಗೆ ಹೇಳು.
ಒಂದ್ಸತಿ ನೀನು ಕೋಮಕ್ ಹೋಯ್ತಿದ್ದಲ್ಲ,
ಅಲ್ಲ, ಕೋಮಕ್ಕಲ್ಲ.
ಡಿಪ್ರೆಷನ್.
ಹ್ಮ್, ಅಮ್ಮ, ನಾನ್ ಡಿಪ್ರೆಷನ್ ಹೋಗ್ತೀನಿ.
ಇಲ್ಲಿ
ಅಲ್ಲ, ಎಲ್ಲಾರು ಹೋಗು, ಸಂಜೆ ಮನೆಗ್ ಬಾ ಅಂತ.
ಐ ಕೋಮಾಗ ಹೋಗ್ಬಿಟ್ಟು ಬರ್ತೀನಿ ಏನು, ಅದು ಎಲ್ಲೈತೆ ಅಂತ ಕೇಳುತ್ತೆ.
ಕೋಮ ಅಲ್ಲ, ಡಿಪ್ರೆಷನ್ ಹೋಯ್ತೀನಿ ಅಂದ್ರೆ ಎಂತದ್ದು ಬೇಡ, ದುಡ್ಡೇನ್ ಹೆಚ್ಚಾಯ್ತಾ ಅಷ್ಟೇ.
ಒಳಗಡೆ ಮೆಟ್ಲು ಥರ ಇತ್ತಲ್ಲ.
ಹ್ಞೂ ಹ್ಞೂ, ಇದೇ ಅಣ್ಣ ಇದು.
ಹ್ಞೂ.
ಅಲ್ಲಿ ಸಿಪ್ಪೆ ಸುಲ್ಕೊಂಡ್ ತಿನ್ಬೇಕಾ?
ಹಂಗೆ ತಿಂದ್ರು ಚೆನ್ನಾಗಿರುತ್ತೆ,
ಹೆಂಗಾದ್ರೂ ತಿನ್ನು.
ಹೌದಾ?
ಒಳಗಡೆ ಪಿಂಕ್ ಕಲರ್ ಇರುತ್ತೆ.
ಹ್ಞೂ ಹ್ಞೂ, ದಾಳಿಂಬೆ ಹಣ್ಣು ಕಿತ್ಕೊಂಡು ಹೋಗೋದೆ ಎಲ್ಲ ಕಾಯಿ ಮಗಳೇ.
ಹ್ಞೂ.
ಕಣ್ಣಾಕ್ಬೇಡ, ಎಲ್ಲ ಉದ್ರಕ್ ಹೋಗ್ತೀನಿ.
ಆ ನನ್ ಕಣ್ಣಿಗೆ ಮಾತ್ರ ಉದುರುತ್ತಾ? ಚೆನ್ನಾಯ್ತು.
6 ಗಂಟೆಗೆ ಬರ್ತೀನಿ ಅಂತ ಹೇಳ್ತಿದ್ದೆ ಅವ್ರಿಗೆ.
ನೀವೇ ಎದ್ದಿಲ್ವಲ್ಲ? ಈ ಹೂವು ಚೆನ್ನಾಗೈತೆ.
ನೀನು ಎದ್ದಿದ್ದೆ 8:30ಗೆ.
ಅಪ್ಪ, ನಾನು ಎದ್ದಿದ್ದೆ ಕಣಪ್ಪ. ಗಿಡ ಚೆನ್ನಾಗಿ ಬೆಳೆಸಿದ್ದೀರ ಕಣೆ, ಆ ಕಡೆ ಈ ಕಡೆ ಪಾಟ್ಕಾಕಿ.
ಅದೀಗ ತಂದಿಟ್ಟಿರೋದು.
ಬೆಳ್ದಿರೋ ಗಿಡ ತಂದಿರೋದಾ?
ಅಲ್ಲಿ ಅದಕ್ಕೆ ಅಲ್ಲೂ ಬೆಳ್ಸಿತ್ತು.
ಹೌದಾ?